ಎಲ್ಲ ವಿದ್ಯಾರ್ಥಿಗಳಿಗೂ ನಮಸ್ತೆ. Welcome to our channel. K E A ತನ್ನ ಅಧಿಕೃತ ವೆಬ್ಸೈಟ್ನಲ್ಲಿ ಈ ವರ್ಷದ ಎಂ ಬಿ ಬಿ ಎಸ್ ಕಾಲೇಜ್ಗಳ ಫೀಸ್ಗಳ ಮಾಹಿತಿಯನ್ನು ಹಂಚಿಕೊಂಡಿದೆ. ಹಾಗಿದ್ದರೆ ಅದರಲ್ಲಿ ಇರುವಂಥ ದೊಡ್ಡ ದೊಡ್ಡ ಬದಲಾವಣೆಗಳೇನು ಮತ್ತು ಯಾವ ಒಂದು ಕಾಲೇಜ್ಗಳನ್ನು ಆ ಲಿಸ್ಟಿಂದ ತೆಗೆದಿದ್ದಾರೆ ಅನ್ನುವ ಮಾಹಿತಿಯನ್ನು ಈ ವಿಡಿಯೋದ ಮೂಲಕ ತಿಳಿಸೋದಕ್ಕೆ ಇಷ್ಟಪಡ್ತಾ ಇದ್ದೀವಿ. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈ ಕೂಡಲೇ Subscribe ಮಾಡ್ಕೊಳ್ಳಿ, ಹಾಗೆ ವಿಡಿಯೋವನ್ನು ಕೊನೆ ತನಕ ನೋಡಿ, ನಾವು ಹೇಳುವ ಮಾಹಿತಿ ನಿಮಗೆ ಪೂರ್ತಿಯಾಗಿ ಮುಟ್ಟತ್ತೆ. ಸೊ ತಡ ಮಾಡೋದು ಬೇಡ. ಮೊದಲನೇದಾಗಿ ಯಾವ ಒಂದು ಮಾಹಿತಿಗಳಲ್ಲಿ ಬದಲಾವಣೆ ಆಗಿದೆ ಅಂತ ಅಂದರೆ, ಕಳೆದ ವರ್ಷ ಏನು ಎಂ ಬಿ ಬಿ ಎಸ್ ಕಾಲೇಜ್ಗಳ ಫೀಸ್ಗಳ ಲಿಸ್ಟ್ನಲ್ಲಿ ಅರವತ್ತೈದು ಕಾಲೇಜ್ಗಳಿದ್ದರೆ ಈ ಬಾರಿ ಒಂದು ಕಾಲೇಜ್ಗಳ ಸಂಖ್ಯೆ ಅರವತ್ತ್ಮೂರು ಆಗಿದೆ. ಹಾಗಿದ್ದರೆ ಯಾವ ಎರಡು ಕಾಲೇಜ್ಗಳನ್ನು ಲಿಸ್ಟಿಂದ ತೆಗೆದಿದ್ದಾರೆ ಅನ್ನೋದಾದರೆ, ಮೊದಲನೇದಾಗಿ ಜವಾಹರ್ಲಾಲ್ ನೆಹರು ಕಾಲೇಜ್, ಅಂದರೆ ಬೆಳಗಾವಿಯಲ್ಲಿರುವಂಥ ಈ ಕಾಲೇಜನ್ನು ಈ ಲಿಸ್ಟಿಂದ ತೆಗೆದಿದ್ದಾರೆ. ಇನ್ನು ಎರಡನೇ ಒಂದು ಕಾಲೇಜ್ ಯಾವುದು ಅಂದರೆ ಅದು Saint John's Bengaluru college. So ಈ ಎರಡು ಕಾಲೇಜ್ಗಳನ್ನು ಕಳೆದ ವರ್ಷದ ಲಿಸ್ಟ್ನಿಂದ ತೆಗೆದು ಅರವತ್ತ್ಮೂರು ಕಾಲೇಜ್ಗಳನ್ನು ಈ ವರ್ಷದ ಒಂದು M B B S seat ಒಂದು ಫೀಸ್ಗಳಲ್ಲಿ ತೋರಿಸಿದ್ದಾರೆ. ಇದೊಂದು ಪ್ರಮುಖ ಬದಲಾವಣೆ. ಇನ್ನೊಂದು ಪ್ರಮುಖ ಬದಲಾವಣೆ ಏನು ಅಂತಂದರೆ, ಎರಡು ಕಾಲೇಜುಗಳ ಒಂದು ಫೀಸ್ಗಳ ಸ್ಟ್ರಕ್ಚರಲ್ಲಿ ತುಂಬಾ ವ್ಯತ್ಯಾಸವನ್ನು ನಾವು ಕಾಣಬಹುದು. ಮೊದಲನೇದಾಗಿ ಯಾವ ಕಾಲೇಜ್ನಲ್ಲಿ ಒಂದು ಫೀಸ್ಗಳ ಸ್ಟ್ರಕ್ಚರ್ನಲ್ಲಿ ತುಂಬಾ ಬದಲಾವಣೆ ಆಗಿದೆ ಅಂತಂದರೆ ಅದು ಮಧುಸೂದನ್ ಕಾಲೇಜ್. ಹೌದು, ಈ ಕಾಲೇಜ್ನ ಒಂದು ಗೌರ್ಮೆಂಟ್ ಫೀಸ್ ಏನಿತ್ತು ಅಂದರೆ ಏಳ್ನೂರ ಐವತ್ತು ರೂಪಾಯಿ ಅಷ್ಟೇ ಇತ್ತು. ಬಟ್ ಈ ಬಾರಿ ಅದನ್ನು ಪ್ರೈವೇಟ್ ಯೂನಿವರ್ಸಿಟಿ ಅಂತ ಕನ್ಸಿಡರ್ ಮಾಡಿ ಅಲ್ಲಿ ಒನ್ ಪಾಯಿಂಟ್ ಫೋರ್ ಲ್ಯಾಕ್ಸ್ ಅಂದರೆ ಒಂದು ಲಕ್ಷದ ನಲವತ್ತು ಸಾವಿರ ಫೀಸನ್ನು ನಿಗದಿಪಡಿಸಿದ್ದಾರೆ. ಇದೊಂದು ಪ್ರಮುಖ ಬದಲಾವಣೆ. ಇನ್ನು ಎರಡನೇ ಕಾಲೇಜ್ ಯಾವುದು ಅಂತಂದರೆ ಅದು ಮಂಗಳೂರಿನ ಶ್ರೀನಿವಾಸ್ ಕಾಲೇಜು. ಅಲ್ಲಿರುವಂಥ ಒಂದು ಕಳೆದ ವರ್ಷದ ಪ್ರೈವೇಟ್ ಫೀಸ್ ಎಷ್ಟಿತ್ತು ಅಂದರೆ, ಪ್ರೈವೇಟ್ ಕೋಟಾ ಸೀಟ್ ಫೀಸ್ ಎಷ್ಟಿತ್ತು ಅಂದರೆ ಹನ್ನೆರಡು ಲಕ್ಷ ಇತ್ತು. ಬಟ್ ಈ ಬಾರಿ ಅದನ್ನು ಡೀಮ್ಡ್ ಯೂನಿವರ್ಸಿಟಿ ಅಂತ ಕನ್ಸಿಡರ್ ಮಾಡಿ ಅದರ ಒಂದು ಫೀಸನ್ನು ಇಪ್ಪತ್ತೆರಡು ಲಕ್ಷದ ಆಸುಪಾಸಿನಲ್ಲಿ ನಿಲ್ಲಿಸಿದ್ದಾರೆ. ಸೊ ಈ ಎಲ್ಲ ಒಂದು ಎರಡೂ ಮಾಹಿತಿಗಳು ತುಂಬಾ ಪ್ರಮುಖ ಆಗಿದ್ದಾವೆ. ಸೊ ಉಳಿದಂತೆ ಎಲ್ಲ ಒಂದು ಏನು ಇಪ್ಪತ್ನಾಲ್ಕು ಗೌರ್ಮೆಂಟ್ ಕಾಲೇಜ್ಗಳ ಮಾಹಿತಿ ಅಂದರೆ ಫೀಸ್ಗಳಲ್ಲಿ ಏನೂ ವ್ಯತ್ಯಾಸ ಆಗಿಲ್ಲ. ಸುಮಾರು ಏಳ್ನೂರು ರೂಪಾಯಿಗಳ ಒಂದು ಅಲ್ಪ ವ್ಯತ್ಯಾಸವನ್ನು ನಾವು ಕಾಣ್ಬೋದು. ಉಳಿದಂತೆ ಯಾವುದೇ ರೀತಿಯಾದಂಥ ಬದಲಾವಣೆಯನ್ನು ನಾವು ನೋಡೋದಿಲ್ಲ. ಕಳೆದ ವರ್ಷ ಯಾವ ರೀತಿ ಫೀಸ್ ಇತ್ತೋ ಅದೇ ಅದೇ ರೀತಿಯಾದಂಥ ಫೀಸ್ ಈ ವರ್ಷವೂ ಕೂಡ ಮುಂದುವರಿಯುತ್ತೆ ಉಳಿದ ಕಾಲೇಜ್ಗಳಲ್ಲಿ. ಈ ಪಿ ಡಿ ಎಫ್ನ ಒಂದು ನೀವು ಲಿಂಕನ್ನು ಪಡಿಬೇಕಂದ್ರೆ ಕೆ ಎ ಮೂಲಕ ಅದನ್ನು ಪಡ್ಕೋಬಹುದು, ಅಥವಾ ನಮ್ಮ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅದನ್ನು ನೀಡಿರ್ತೇವೆ. ಅಲ್ಲಿ ಕ್ಲಿಕ್ ಮಾಡೋದರ ಮೂಲಕ ನಿಮ್ಮ ಒಂದು ಕಾಲೇಜ್ ಆಪ್ಷನ್ ಎಂಟ್ರಿಯಲ್ಲಿ ಯಾವ ಕಾಲೇಜ್ ಬರಬಹುದು ಅನ್ನುವ ನಿರೀಕ್ಷೆ ಇದೆಯೋ ಅದರ ಒಂದು ಫೀಸ್ ಸ್ಟ್ರಕ್ಚರ್ಗಳನ್ನು ಮೊದಲೇ ತಿಳ್ಕೊಳ್ರಿ. ಅದಾದಮೇಲೆ ನೀವು ಯಾವ ರೀತಿ ಸಿದ್ಧರಾಗಬೇಕು ಅನ್ನೋದ ಅನ್ನುವ ಒಂದು ಸ್ಪಷ್ಟ ಮಾಹಿತಿ ನಿಮಗೆ ದೊರಕುತ್ತೆ. ಸೊ ವಿಡಿಯೋವನ್ನು ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು. Thank you.